ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇತ್ತೀಚೆಗೆ ಹೆಚ್ಚಾಗ್ತಿರುವಂತಹ ಸ್ಕ್ಯಾಮ್ಗಳ ಬಗ್ಗೆ ಒಂದಷ್ಟು ವಿಷಯವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಈ ವಿಡಿಯೋದ ಉದ್ದೇಶ ಏನು ಅಂತಂದ್ರೆ, ಅಟ್ಲೀಸ್ಟ್ ಒಂದಷ್ಟು ಜನರಿಗಾದ್ರೂ ಸ್ಕ್ಯಾಮ್ಸ್ಟರ್ಗಳ ವಿಷಯ ಗೊತ್ತಾಗಿ ಸ್ಕ್ಯಾಮ್ಗೆ ಬಲಿಯಾಗೋದು ಕಡಿಮೆ ಆಗ್ಬೇಕು. ಅಟ್ಲೀಸ್ಟ್ ಯಾರೋ ಒಬ್ರು ಇದರಿಂದ ಎಸ್ಕೇಪ್ ಆದ್ರೂ ಕೂಡ ಈ ವಿಡಿಯೋದ ಉದ್ದೇಶ ಪೂರೈಸಿದ ಹಾಗೆ. ಆ ನಿಟ್ಟಿನಲ್ಲಿ ನಾನು ಈ ವಿಡಿಯೋನ ಕವರ್ ಮಾಡ್ತಾ ಇದ್ದೀನಿ. ಸಾಧ್ಯವಾದಷ್ಟು ಇಲ್ಲಿ ಸ್ಕ್ಯಾಮ್ಗಳಿಗೆ ಬಲಿ ಆಗ್ತಿರೋದು ಸೀನಿಯರ್ ಸಿಟಿಜನ್ಸ್. ಇನ್ ಕೇಸ್ ನಿಮ್ಮ ಸರ್ಕಲ್ ಅಲ್ಲಿ ಯಾರಾದ್ರೂ ಇದ್ರೆ, ಫ್ಯಾಮಿಲಿ ಸರ್ಕಲ್ ಅಲ್ಲಿ ಆಗ್ಬೋದು, ಫ್ರೆಂಡ್ ಸರ್ಕಲ್ ಅಲ್ಲಿ ಆಗ್ಬೋದು, ಅಂತವ್ರುಗಳಿಗೆ ಈ ವಿಷಯಗಳನ್ನ ತಿಳಿಸಿ ಹೇಗೆಲ್ಲ ಸ್ಕ್ಯಾಮರ್ಸ್ ಟ್ರ್ಯಾಪ್ ಮಾಡ್ಲಿಕ್ಕೆ ನೋಡ್ತಾರೆ ಅನ್ನೋದು ವಿಷಯ ಗೊತ್ತಾದ್ರೆ ಟ್ರ್ಯಾಪ್ಗೆ ಬಲಿಯಾಗುವಂತ ಚಾನ್ಸಸ್ ಕಡಿಮೆ ಆಗುತ್ತೆ. ನೋಡೋಣ, ಇವತ್ತು ಹಲವು ಸುದ್ದಿಗಳು ಬಂದಿದೆ, ಅದನ್ನ ನೋಡೋಣ. ಜೊತೆಗೆ ನಿನ್ನೆ ಕೂಡ ಒಂದು ಸ್ಕ್ಯಾಮ್ ನ ಬಗ್ಗೆ ಕವರ್ ಮಾಡಿದ್ದೆ, ಅದರ ಬಗ್ಗೆ ಕೂಡ ಹೇಗೆ ಸ್ಕ್ಯಾಮ್ಗೆ ಬಲಿಯಾಗಿದ್ದಾರೆ ಅನ್ನೋದನ್ನು ಕೂಡ ನೋಡೋಣ. ಎಸ್ಪೆಷಲಿ ಡಿಜಿಟಲ್ ಅರೆಸ್ಟ್ ಅಥವಾ ವಾಟ್ಸ್ಆಪ್ ಟ್ರೇಡಿಂಗ್ ಸ್ಕ್ಯಾಮ್ ಈ ವಿಚಾರದಲ್ಲಿ ತಿಳ್ಕೊಳ್ಳೋಣ. ನಾನು ಆಕ್ಚುಲಿ ನಿನ್ನೆ ಈ ಸುದ್ದಿಯನ್ನ ಕವರ್ ಮಾಡಿದ್ದೆ. I I M Ahmedabad employee fooled in rupees fifty lakh bogus S M E I P O pitch via WhatsApp trading scam. WhatsApp ಮೂಲಕ ಮೊದಲಿಗೆ ಇವರು ಹೇಗೆ ಟ್ರಾಪ್ ಆದ್ರು ಅನ್ನೋದನ್ನ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂತಂದ್ರೆ ತುಂಬಾ ಜನ ಇವರ ರೀತಿಯಲ್ಲೇ ಟ್ರಾಪ್ ಆಗುವಂತ ಚಾನ್ಸಸ್ ಇರುತ್ತೆ. ಮೊದಲಿಗೆ ಇವ್ರು ಹೇಗೆ ಟ್ರಾಪ್ ಆಗಿದ್ದಾರೆ ಅಂತ ನೋಡಿದ್ರೆ, ಇವ್ರು ನೋಡ್ಬೋದು, ಫೇಸ್ಬುಕ್ ಅನ್ನ ನೋಡುವಂತ ಸಂದರ್ಭದಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ ಮೂಲಕ ಇವರು ತಗಲಾಕೊಂಡಿದ್ದಾರೆ. ಅದು ಅಡ್ವರ್ಟೈಸ್ಮೆಂಟ್ ಅಥವಾ ಅವರು ಫೇಸ್ಬುಕ್ ಅಲ್ಲಿ ಥ್ರೂ ಪೋಸ್ಟ್ ಮಾಡಿದ್ರೋ ಗೊತ್ತಿಲ್ಲ. ನೋಡ್ಬೋದು, ಫೆಬ್ರವರಿ ಹತ್ತೊಂಬತ್ತನೇ ತಾರೀಕು ಇವರು ವಾಟ್ಸ್ಆಪ್ ಗ್ರೂಪ್ ಗೆ ಲಿಂಕ್ ಆಗಿದ್ದಾರೆ. ಅದರ ಟೈಟಲ್ ನೋಡ್ಬೋದು, E twenty eight ask capital circle ಅಂತ. ಫೇಸ್ಬುಕ್ ಅನ್ನ ಬ್ರೌಸ್ ಮಾಡುವಂತ ಸಂದರ್ಭದಲ್ಲಿ ಈ ಲಿಂಕ್ ಸಿಕ್ಕಿದೆ, ಆ ಲಿಂಕ್ ಗೆ ಜಾಯ್ನ್ ಆಗಿದ್ದಾರೆ. ಮೊದಲು ಈ ಸ್ಕ್ಯಾಮರ್ಸ್ ಹೇಗೆ ಅಟ್ರಾಕ್ಟ್ ಮಾಡ್ತಾರೆ ಅಂತಂದ್ರೆ ಟಿಪ್ಸ್ ಅನ್ನ ಕೊಡ್ತಾ ಇರ್ತಾರೆ. ಮೊದಲಿಗೆ ಅಲ್ಲಿ ಗ್ರೂಪ್ ಆಫ್ ಸ್ಕ್ಯಾಮರ್ಸ್ ಇರ್ತಾರೆ, ಯಾರೋ ಒಬ್ರು ಇರೋದಿಲ್ಲ. ಮೊದ್ಲೇನ್ ಮಾಡ್ತಾರೆ, ಯಾರಿಗೋ ಒಬ್ರಿಗೆ ಒಂದೇ ದಿನದಲ್ಲಿ ಇಷ್ಟು ಲಕ್ಷ ಲಾಭ ಆಗಿದೆ ಅಂತ ಮಾಹಿತಿಯನ್ನ ಶೇರ್ ಮಾಡ್ತಾರೆ. ಜೊತೆಗೆ ಕೆಲವೊಂದು ಫೇಕ್ ಅಪ್ಲಿಕೇಶನ್ಸ್ ಅನ್ನ ರೆಡಿ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಹೇಗೆ ನಮ್ಗೆ ಬ್ರೋಕರೇಜಸ್ ಅಪ್ಲಿಕೇಶನ್ಸ್ ಇರ್ತವೆ, ಅದೇ ರೀತಿ ಫೇಕ್ ಅಪ್ಲಿಕೇಶನ್ಸ್ ಅನ್ನ ರೆಡಿ ಮಾಡ್ಕೊಂಡಿರ್ತಾರೆ. ನಮ್ಗೆ ಅದು ಅಂದ್ರೆ ಅವ್ರು ಶೇರ್ ಮಾಡೋ ಸ್ಕ್ರೀನ್ ಶಾಟ್ ಗಳು ನಿಜ ಏನೋ ಅನ್ನಿಸ್ಬೇಕು, ಆ ರೀತಿಯಾಗಿ ಇರುತ್ತೆ. ಒಂದು ದಿನದಲ್ಲಿ, ಒಂದ್ ವಾರದಲ್ಲಿ, ಒಂದ್ ತಿಂಗಳಲ್ಲಿ ಇಷ್ಟು ಲಕ್ಷವನ್ನ ಲಾಭ ಮಾಡ್ಕೊಂಡ್ರು, ಇಷ್ಟು ಲಕ್ಷ, ಇಷ್ಟು ಕೋಟಿ ಆಯ್ತು, ಈ ರೀತಿ ಎಲ್ಲ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಆನಂತರ ಏನಾಗುತ್ತೆ, ಎಂತವ್ರಿಗೂ ಆಸೆ ಹುಟ್ಟುತ್ತೆ. ನಾನು ಖಂಡಿತ ಒಂದ್ ರೂಪಾಯಿನೂ ಇನ್ವೆಸ್ಟ್ ಮಾಡಲ್ಲ ಈ ರೀತಿಯಾಗಿ ಅಂತ ಅಂದ್ಕೊಂಡ್ರು ಕೂಡ ಆಸೆ ಹುಟ್ಟುತ್ತೆ. ಅದೇ ರೀತಿ ಇವ್ರಿಗೂ ಕೂಡ ಆಸೆ ಹುಟ್ಟಿದೆ. ಮೊದಲಿಗೆ ಅವರು ಆಸ್ಕ್ I C pro ಅನ್ನುವಂತ ಒಂದು ಅಪ್ಲಿಕೇಶನ್ ಅನ್ನ ಇನ್ಸ್ಟಾಲ್ ಮಾಡ್ಕೊಳಕ್ ಹೇಳಿದ್ದಾರೆ. ಇನ್ವೆಸ್ಟ್ಮೆಂಟ್ ಟಿಪ್ಸ್ ಕೊಟ್ಟು ಇದನ್ನ ಡೌನ್ಲೋಡ್ ಮಾಡ್ಕೊಂಡು ರಿಜಿಸ್ಟರ್ ಕೂಡ ಮಾಡ್ಕೊಂಡಿದ್ದಾರೆ. ಅಕೌಂಟ್ ಓಪನ್ ಮಾಡೋರೆ. ನಂತರ ಏನ್ ಮಾಡಿದ್ದಾರೆ, ಒಂದು ಸ್ಮಾಲ್ ಇನ್ವೆಸ್ಟ್ಮೆಂಟ್ ಮಾಡೋಣ ಅನ್ನೋ ಮನ್ಸು ಮಾಡಿದ್ದಾರೆ. ಪ್ರತಿಯೊಬ್ರು ಕೂಡ ಮಾಡೋದು ಹಿಂಗೆ. ನೀವು ಕೂಡ ಬಹುಶಃ ಯಾರಾದ್ರೂ ಈ ರೀತಿಯ ಗ್ರೂಪ್ಸ್ ಅಲ್ಲಿ ಜಾಯ್ನ್ ಆದ್ರೆ ಖಂಡಿತ ನೀವು ಯೋಚನೆ ಮಾಡೋದಿಷ್ಟೇ, ಸಾವಿರನೋ ಐನೂರು ಎರಡ್ ಸಾವಿರನೋ ಐದ್ ಸಾವಿರನೋ ಹತ್ತು ಸಾವಿರನೋ ಎಷ್ಟು ಸಾಧ್ಯನೋ ನಿಮ್ಗೆ ಅಷ್ಟು ಇನ್ವೆಸ್ಟ್ ಮಾಡೋಣ, ಟ್ರೈ ಮಾಡೋಣ ಅನ್ನುವಂತ ಆಸೆ ಹುಟ್ಟುತ್ತೆ. ಆಸೆ ಹುಟ್ಟೋ ತರ ಮಾಡ್ತಾರೆ ಆಕ್ಚುಲಿ ಇವರು. ಅದೇ ರೀತಿಯಾಗಿ ಮಾರ್ಚ್ ಹತ್ತೊಂಬತ್ತಕ್ಕೆ ನೋಡ್ಬೋದು, ಇಪ್ಪತ್ತೈದು ಸಾವಿರ ಡೆಪಾಸಿಟ್ ಮಾಡಿದ್ದಾರೆ ಶೇರ್ಸ್ ಅನ್ನ ಬೈ ಮಾಡ್ಲಿಕ್ಕೆ, ಕ್ಲಾರಾ ಇಂಡಸ್ಟ್ರೀಸ್ ಅನ್ನುವಂತ ಒಂದು ಶೇರ್ ಅನ್ನ ಬೈ ಮಾಡ್ಲಿಕ್ಕೆ.
ಅವರು ವಾಟ್ಸ್ಆಪ್ ಗ್ರೂಪ್ಗೆ ಜಾಯ್ನ್ ಆಗಿದ್ದು ಫೆಬ್ರವರಿ ಹತ್ತೊಂಬತ್ತು. ನಂತರ ಅವರು ಮೊದಲ ಇನ್ವೆಸ್ಟ್ಮೆಂಟ್ ಮಾಡಿರೋದು ಮಾರ್ಚ್ ಹತ್ತೊಂಬತ್ತಕ್ಕೆ. ಅಂದ್ರೆ ಒಂದು ತಿಂಗಳು ಗ್ಯಾಪ್ ಇದೆ. ಒಂದು ತಿಂಗಳು ಅವರು ಇದೇ ರೀತಿ ಮೆಸೇಜ್ ಗಳನ್ನ ನೋಡಿ ನೋಡಿ ಕೊನೆಗೆ ಡಿಸೈಡ್ ಮಾಡಿರ್ತಾರೆ. ಇಪ್ಪತ್ತೈದು ಸಾವಿರ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ನಂತರ ಇಮಿಡಿಯೇಟ್ಲಿ ಸೆಲ್ ಮಾಡಕ್ಕೆ ಕೂಡ ಹೇಳಿದ್ದಾರೆ. ಇಪ್ಪತ್ತೈದು ಸಾವಿರ ಮೊದಲನೇ ದಿನ ಇನ್ವೆಸ್ಟ್ ಮಾಡೋರೆ, ನೆಕ್ಸ್ಟ್ ಸೆಲ್ ಮಾಡಕ್ಕೆ ಹೇಳಿದ್ದಾರೆ ಇಮಿಡಿಯೇಟ್ಲಿ. ನೆಕ್ಸ್ಟ್ ಡೇ ಅವರ ವಾಲೆಟ್ ಅಲ್ಲಿ ಇಪ್ಪತ್ತೆಂಟು ಸಾವಿರದ ಎಂಟುನೂರು ನೋಡ್ಲಿಕ್ಕೆ ಕಂಡಿದೆ. ಇಪ್ಪತ್ತೈದು ಸಾವಿರ ಇಪ್ಪತ್ತೆಂಟು ಸಾವಿರದ ಎಂಟುನೂರು ಆಯ್ತು, ಮೂರ್ ಸಾವಿರದ ಎಂಟುನೂರು ರೂಪಾಯಿ ಲಾಭ ಒಂದು ದಿನದಲ್ಲಿ. ಅದರ ನಂತರ ಮಾರ್ಚ್ ಇಪ್ಪತ್ತೇಳಕ್ಕೆ his wallet balance had grown to five lakh with the app displaying consistent profits and the fraudster urging him to participate O T C trading. O T C trading ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಮಾರ್ಚ್ ಇಪ್ಪತ್ತೇಳರಷ್ಟರಲ್ಲಿ ನೋಡಬಹುದು ಇಪ್ಪತ್ತೈದು ಸಾವಿರ ಐದು ಲಕ್ಷ ಆಗಿದೆ. ಅದ್ ಹೇಗಾಯ್ತು ಗೊತ್ತಿಲ್ಲ, ಅದ್ರ ಬಗ್ಗೆ ಡೀಟೇಲ್ ಇಲ್ಲ. ಬಟ್ ಅವರ ಅಕೌಂಟ್ ಅಲ್ಲಿ ಐದು ಲಕ್ಷ ತೋರಿಸಿದೆ. ಓ ಟಿ ಸಿ ಟ್ರೇಡಿಂಗ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಕ್ ಹೇಳಿದ್ದಾರೆ. ಆನಂತರ ಅವರು ಪಾರ್ಟಿಸಿಪೇಟ್ ಕೂಡ ಮಾಡಿದ್ದಾರೆ. ನಂತರ ಬಂದಿದೆ S M E I P O allotment letter. S M E ನಲ್ಲಿ ಅಲಾಟ್ಮೆಂಟ್ ಆಗುತ್ತೆ, ಅಪ್ಲೈ ಮಾಡಿ ಅಂತ ಹೇಳಿದ್ದಾರೆ, ಅಪ್ರೋಚ್ ಮಾಡಿದ್ದಾರೆ. ಬಟ್ ಆದ್ರೆ ಇವರು ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ಲ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಹಾಗೆ ಏನ್ ಮಾಡಿದ್ದಾರೆ, ಹದಿನೆಂಟು ಲಕ್ಷವನ್ನ ಲೋನ್ ಕೊಡ್ತೀವಿ, ಇಪ್ಪತ್ತು ಲಕ್ಷ ನೀವು ಇನ್ವೆಸ್ಟ್ ಮಾಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಅವ್ರು ಒಪ್ಕೊಂಡು ಇಪ್ಪತ್ತು ಲಕ್ಷ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದ್ದಾರೆ. ಆನಂತರ ವಿಡ್ರಾ ಮಾಡಕ್ಕೆ ಟ್ರೈ ಮಾಡಿದಾಗ ಅಡಿಷನಲ್ ಹದಿನೈದು ಲಕ್ಷ ಡೆಪಾಸಿಟ್ ಮಾಡಕ್ಕೆ ಹೇಳಿದ್ದಾರೆ. ಕ್ಯಾಪಿಟಲ್ ವೆರಿಫಿಕೇಶನ್ ಗಾಗಿ ನೀವು ಡೆಪಾಸಿಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಆಮೇಲೆ ನೆಗೋಷಿಯೇಷನ್ ಆಗಿದೆ, ಹತ್ತು ಲಕ್ಷ ಡೆಪಾಸಿಟ್ ಮಾಡಿದ್ದಾರೆ. ಆಮೇಲೆ ಅವರ ನಂಬರ್ ಬ್ಲಾಕ್ ಆಗಿದೆ. ಇವ್ರಿಗೆ ಗೊತ್ತಾಗುವಷ್ಟರಲ್ಲಿ ನಲವತ್ತೈದು ಲಕ್ಷ ಪೇ ಮಾಡಿದ್ದಾರೆ ಟೋಟಲ್. ಸೊ ಈ ರೀತಿಯಾಗಿ ಸ್ಕ್ಯಾಮ್ ಮಾಡ್ತಾರೆ. ಇನ್ನು ಇದು ವಾಟ್ಸ್ಆಪ್ ಅಥವಾ ಟ್ರೇಡಿಂಗ್ ರಿಲೇಟೆಡ್ ಸ್ಕ್ಯಾಮ್ಗಳು. ಇನ್ನು ಈಗ ಬೇರೆ ಬೇರೆ ಸ್ಕ್ಯಾಮ್ಗಳಿದಾವೆ. ಎಸ್ಪೆಷಲಿ ಡಿಜಿಟಲ್ ಅರೆಸ್ಟ್ ಬಗ್ಗೆ ಈಗಾಗಲೇ ಸಾಕಷ್ಟು ಜನರಿಗೆ ಗೊತ್ತಾಗಿದೆ. ಬಹುಶಃ ಸ್ವಲ್ಪ ಕಡಿಮೆ ಕೂಡ ಆಗ್ತಾ ಇರಬಹುದು ಇತ್ತೀಚಿನ ದಿನಗಳಲ್ಲಿ. ಬಟ್ ಇವರು ಮೆಜಾರಿಟಿ ಟಾರ್ಗೆಟ್ ಮಾಡ್ತಾ ಇರೋದು ಸೀನಿಯರ್ ಸಿಟಿಜನ್ಸ್ ಅನ್ನ. ನಾವು ಇತ್ತೀಚಿನ ಡೇಟಾನ ನೋಡಿದ್ರೆ ನೋಡಬಹುದು, ಚೆನ್ನೈನ ರಿಟೈರ್ಡ್ ಗವರ್ಮೆಂಟ್ ಅಫಿಷಿಯಲ್ ಎಂಬತ್ತೊಂದು ವರ್ಷ ವಯಸ್ಸಿನವರು ಎರಡು ಪಾಯಿಂಟ್ ಎರಡು ಏಳು ಕೋಟಿಯನ್ನ ಕಳ್ಕೊಂಡಿದ್ದಾರೆ. C B I fake probe, daily WhatsApp video calls ಅನ್ನ ಮಾಡೋದು, ಹೌಸ್ ಅರೆಸ್ಟ್ ತರ ಇಟ್ಟಿದ್ದಾರೆ. ಮೆಂಟಲಿ ಕೂಡ ಅವರನ್ನ ಹರಾಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಈ ಆರ್ಟಿಕಲ್ ಅದ್ರ ಬಗ್ಗೆನೇ ಹೇಳಿದೆ, ನೋಡಬಹುದು. We woke up at six A M as per your orders, Jai Hind. Daily ಈ ಮೆಸೇಜ್ ಅನ್ನ ಮಾಡ್ತಾ ಇದ್ರಂತೆ. ಬೆಳಗ್ಗೆ ಆರು ಗಂಟೆಗೆ ಎದ್ದೇಳ್ಬೇಕು, ಮೆಸೇಜ್ ಮಾಡ್ಬೇಕು, ಜೈ ಹಿಂದ್ ಅನ್ಬೇಕು. ಯಾರೋ ಗೊತ್ತಿರೋರ್ಗೆ ಮೆಸೇಜ್ ಮಾಡ್ತಿರೋದಲ್ಲ ಅಥವಾ ತಮ್ಮ ಮಕ್ಳಿಗೆ ಮಾಡ್ತಿರೋದಲ್ಲ, unknown person. So C B I probe ಅಂತ ಹೇಳಿ. ಹಾಗೆ ಎಷ್ಟು ದಿನ ರೀಜನಲ್ ಲ್ಯಾಂಗ್ವೇಜಸ್ ಅಲ್ಲಿ ಮಾತಾಡಿದ್ರೆ ಚಾನ್ಸಸ್ ಕಡಿಮೆ ಅಂತ ಹೇಳಲಾಗ್ತಾ ಇತ್ತು. ಅಂದ್ರೆ ಫಾರ್ ಎಕ್ಸಾಂಪಲ್ ನಾವು ಆದ್ರೆ ಕನ್ನಡದವರು ಕನ್ನಡದಲ್ಲಿ ಮಾತಾಡಿದ್ರೆ ಮೋಸ್ಟ್ ಆಫ್ the time ಹೊರಗಡೆಯವರು ಇರ್ತಾರೆ, ಅವ್ರಿಗೆ ಭಾಷೆ ಬರದೆ ಅಷ್ಟಕ್ಕೆ ಸ್ಟಾಪ್ ಆಗುತ್ತೆ ಅಂತ. ಬಟ್ ಈಗ ಸ್ವಲ್ಪ ಮುಂದೆ ಹೋಗಿದ್ದಾರೆ, ಅವರು ಕೂಡ ಅಪ್ಡೇಟ್ ಆಗಿದ್ದಾರೆ. ಇವರು ಚೆನ್ನೈನರಲ್ವಾ, ನನ್ಗೆ ಇಂಗ್ಲಿಷ್ ಪ್ರಾಪರ್ ಆಗಿ ಬರಲ್ಲ ಅಂದಿದ್ದಕ್ಕೆ ತಮಿಳಲ್ಲೇ ಮಾತಾಡಿದ್ದಾರೆ. ತಮಿಳಲ್ಲೇ ಮಾತಾಡಿ ಸಿಬಿಐ ಆಫೀಸರ್ ಅಂತ, ನಿಮ್ಮ ಮೇಲೆ ಸಿಬಿಐ ಎನ್ಕ್ವೈರಿ ಇದೆ ಅಂತ ಹೇಳಿ ಎರಡು ಪಾಯಿಂಟ್ ಎರಡು ಏಳು ಕೋಟಿ ಫ್ರಾಡ್ ಮಾಡಿದ್ದಾರೆ. ಹೇಗೆ ಸಿಬಿಐ ಆಫೀಸರ್ ಅಂತ ಹೇಳಿದ್ದಾರೆ ಅಂತಂದ್ರೆ, ನಿಮ್ಮ ಹೆಸರಲ್ಲಿ ಮುಂಬೈಯಲ್ಲಿ ಅಕೌಂಟ್ ಓಪನ್ ಆಗಿದೆ, ನಿಮ್ಮ ಡಾಕ್ಯುಮೆಂಟ್ ಕೊಟ್ಟು ಅಕೌಂಟ್ ಓಪನ್ ಮಾಡಿದ್ದಾರೆ, ಹಾಗಾಗಿ ನೀವೇ ಮಾಡಿದ್ದೀರಿ, ಮನಿ ಲಾಂಡ್ರಿಂಗ್ ಕೇಸಲ್ಲಿ ನಿಮ್ಮನ್ನ ಅರೆಸ್ಟ್ ಮಾಡ್ತೀವಿ, ಈ ರೀತಿಯಾಗಿ ಅವರನ್ನ ಎದುರಿಸಿದ್ದಾರೆ. ಈ ಮೂಲಕ ಇಷ್ಟು ದೊಡ್ಡ ಮೊತ್ತದ ಮೋಸವನ್ನ ಮಾಡಿದ್ದಾರೆ. ನಂತರ ಮುಂಬೈನ ಎಂಬತ್ತಾರು ವರ್ಷದ ಲೇಡಿ ನೋಡಬಹುದು, ಇಪ್ಪತ್ತು ಕೋಟಿಯನ್ನ ಫ್ರಾಡ್ ಮಾಡಿದ್ದಾರೆ ಇವರಿಗೆ. ನೋಡಬಹುದು, court room video call threatened kids, ಮಕ್ಳಿಗೆ ಏನಾದ್ರು ಮಾಡ್ತೀವಿ ಅಂತ ಹಾಗೆ ಕೋರ್ಟ್ ರೂಮ್ ನ ವಿಡಿಯೋ ಕಾಲ್ ಮಾಡಿ, ವಿಡಿಯೋ ಕಾಲ್ ಅಲ್ಲೇ ಕೋರ್ಟ್ ಇನ್ವೆಸ್ಟಿಗೇಷನ್ಸ್ ನಡೆಯುತ್ತೆ. ಆ ರೀತಿಯಾಗಿ ಇವರು ಎಲ್ಲ ಸೆಟಪ್ ಅನ್ನ ಮಾಡ್ಕೊಂಡು ಇಪ್ಪತ್ತು ಕೋಟಿ ವಂಚನೆ ಮಾಡಿದ್ದಾರೆ. ಇನ್ನು ಡೆಲ್ಲಿಯ ತೊಂಬತ್ತೆರಡು ವರ್ಷದ ರಿಟೈರ್ಡ್ ಸರ್ಜನ್ ಅವ್ರಿಗೆ ಎರಡು ಪಾಯಿಂಟ್ ಎರಡು ಕೋಟಿ. ಟ್ರಾಯ್ ಅಸಿಸ್ಟೆಂಟ್ ಕಮಿಷನರ್ ಇಂಪರ್ಸನೇಷನ್ ಅಂದ್ರೆ ನಿಮ್ಮ ಹೆಸರಲ್ಲಿ ಫೋನ್ ಅಥವಾ ಫೋನ್ ನಂಬರ್ ಬೇರೆ ಯಾರೋ ಯೂಸ್ ಮಾಡ್ತಿದ್ದಾರೆ, ಅವರು ಈ ರೀತಿ ಮಾಡಿದ್ದಾರೆ. ಒಟ್ಟಿನಲ್ಲಿ ಯಾವ್ದೋ ಒಂದು ಕಂಪ್ಲೇಂಟ್ಸ್. ಹಾಗೆ ಪಾಟ್ನಾದ ರಿಟೈರ್ಡ್ ಫಿಸಿಷಿಯನ್ ನೋಡಬಹುದು, ನಿಯರ್ಲಿ ಎರಡು ಕೋಟಿ. ಇದು ಕೂಡ video court, overnight warrants, total isolation. Bengaluru Manjunath ಎಪ್ಪತ್ತೇಳು ರಿಟೈರ್ಡ್ ಇಂಜಿನಿಯರ್, ನಿಯರ್ಲಿ ಐದು ಕೋಟಿ. Credit card fraud scam. Surat ತೊಂಬತ್ತು ವರ್ಷ ವಯಸ್ಸಿನ ಸ್ಟಾಕ್ ಟ್ರೇಡರ್ ಒಂದು ಪಾಯಿಂಟ್ ಒಂದು ಐದು ಕೋಟಿ. ಸ್ಟಾಕ್ ಟ್ರೇಡರ್ ಅನ್ನು ಕೂಡ ಇವರು ಯಾಮರ್ಸಿದ್ದಾರೆ ನೋಡಬಹುದು. ಎಲ್ಲರೂ ಕೂಡ ಮೆಜಾರಿಟಿ ನೀವು ಇಲ್ಲೇ ನೋಡಬಹುದು, ಎಲ್ಲ ವಯಸ್ಸಾದವರೇ ಇದ್ದಾರೆ. ಚಂಡೀಗಢದ retired colonel three point four crores, ನೋಯ್ಡಾದ retired banker three point one four crore. ಇದು ರಿಟೈರ್ಡ್ ಪರ್ಸನ್ಸ್ ಗೆ ಮಾತ್ರ ಸೀಮಿತ ಆಗ್ತಾ ಇಲ್ಲ, ಇನ್ನು ಬೇರೆಯವರು ಕೂಡ ಇದಕ್ಕೆ ಬಲಿ ಆಗ್ತಾ ಇದ್ದಾರೆ. ನಾನು ಲಾಸ್ಟ್ ವೀಕ್ ಅಥವಾ ಫಿಫ್ಟೀನ್ ಡೇಸ್ ಬ್ಯಾಕ್ ಅನ್ಸುತ್ತೆ ಒಂದು ಉದಾಹರಣೆಯನ್ನ ಕೊಟ್ಟಿದ್ದೆ, ನನ್ನ ಹೆಂಡತಿಗೆ ಬಂದಂತ ಒಂದು ಕಾಲ್ ಬಗ್ಗೆ. ಬೆಳಗ್ಗೆನೆ ಸುಮಾರು ಎಂಟೂವರೆ ಒಂಬತ್ತು ಗಂಟೆ ಸುಮಾರಿಗೆ ಫೋನ್ ಬಂದು ಇನ್ಶೂರೆನ್ಸ್ ಸ್ಕ್ಯಾಮ್. ಅದು ಹೇಗಪ್ಪ ಇದು ಇನ್ಶೂರೆನ್ಸ್ ಸ್ಕ್ಯಾಮ್ ಅಂತಂದ್ರೆ, ಅವ್ರು ಹೇಳ್ತಾ ಇರೋದೇನಂದ್ರೆ, ಸ್ಟಾರ್ಟ್ ಮಾಡಿದ್ದು ನಿಮ್ಗೆ ಇನ್ಶೂರೆನ್ಸ್ ಇದೆಯಾ ಅಂತ ಕೇಳಿದ್ರು. ಹೌದು, ಇನ್ಶೂರೆನ್ಸ್ ಇದೆ, ನೀವು ಫೇಕ್ ಕ್ಲೈಮ್ ಅನ್ನ ಮಾಡಿದ್ದೀರಿ, ಎಲ್ ಐ ಸಿ ನಿಮ್ಮ ಮೇಲೆ ಕೇಸ್ ಹಾಕಿದೆ, ನಾವು ಕೋರ್ಟ್ ಇಂದ ಫೋನ್ ಮಾಡ್ತಿದೀವಿ ಅಂತ ಹೇಳ್ತಾ ಇದ್ರು. ಪಾಪ ನನ್ನ ಹೆಂಡತಿಗೆ ಗೊತ್ತಿಲ್ಲ, ಮಾತಾಡ್ತಾ ಇದ್ದಾರೆ. ಆಮೇಲೆ ನನಗೆ ಯಾಕೋ ಅವ್ರ ಮಾತುಗಳನ್ನ ಕೇಳಿಸ್ಕೊಂಡ್ಮೇಲೆ ಡೌಟ್ ಆಯ್ತು, ಫೋನಲ್ಲಿ ಏನ್ ನಡೀತಿದೆ ಅಂತ. ಇಸ್ಕೊಂಡ್ ಫೋನ್ ಅಲ್ಲಿ ಮಾತಾಡಿದ್ರೆ ಅವ್ನು ನನಗೂ ಎಕ್ಸ್ಪ್ಲೈನ್ ಮಾಡ್ದ, ನಿಮ್ಮ ಹತ್ರ ಎಲ್ ಐ ಸಿ ಪಾಲಿಸಿ ಇದೆ, ನೀವು ಫೇಕ್ ಕ್ಲೈಮ್ ಮಾಡಿದಿರಿ, ಅದರಲ್ಲೂ ನೀ ರೀಪ್ಲೇಸ್ಮೆಂಟ್ ಸರ್ಜರಿ ಮಾಡಿಸ್ಕೊಂಡಿದ್ದೀರಿ, ಅದ್ರ ಬಗ್ಗೆ ಎಲ್ ಐ ಸಿ ಕೇಸ್ ಹಾಕಿದೆ, ನಾವು ಕೋರ್ಟ್ ಇಂದ ಫೋನ್ ಮಾಡ್ತಿದೀವಿ ಅಂತ. ನಾನು ಹೇಳಿದೆ, ನನ್ನ ಹತ್ರ ಇನ್ಶೂರೆನ್ಸ್ ಇದೆ ಕರೆಕ್ಟ್, ಆದ್ರೆ ನನ್ನ ಹತ್ರ ಎಲ್ ಐ ಸಿ ಇಲ್ಲ, ಬೇರೆ ಇನ್ಶೂರೆನ್ಸ್ ಇರೋದು, ನಾನು ಯಾವ್ದು ಕ್ಲೈಮ್ ಮಾಡಿಲ್ಲ ಅಂತಂದ್ರೆ, ನಿಮ್ ನಂಬರ್ ಇದೆ, ನಿಮ್ಮ ಅಡ್ರೆಸ್ ಇದೆ, ಇದನ್ನೆಲ್ಲ ಹೇಳ್ಕೊಂಡ್ ಕೂತ್ಕೊಂಡ. ಅದೇನೇ ಇರ್ಲಿ, ಕೇಸ್ ಇರ್ಲಿ, ಆಯ್ತು, ನೀನ್ ನೋಟಿಸ್ ಕಳ್ಸಪ್ಪ, ನಾನು ಕೋರ್ಟ್ ಅಲ್ಲೇ ಬಂದು ಅದೇನ್ ನೋಡ್ಕೊಳ್ತೀನಿ, ಫೋನ್ ಅಲ್ಲಿ ಏನ್ ಹೇಳೋ ಅವಶ್ಯಕತೆ ಇಲ್ಲ, ನೀನ್ ನೋಟಿಸ್ ಕಳ್ಸು ಅಂತೇಳಿ ಅವನಿನ್ನು ಮಾತಾಡ್ತಾ ಇದ್ದ. ಬಟ್ ನನಗೆ ಟೈಮ್ ಇರ್ಲಿಲ್ಲ, ನಾನು ಕಟ್ ಮಾಡಿ ಸುಮ್ನಾದೆ. ಮತ್ತೆ ಫೋನೇ ಬರ್ಲಿಲ್ಲ. ಈ ರೀತಿಯಾಗಿ ಕೂಡ ಸ್ಕ್ಯಾಮ್ಸ್ಟರ್ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಹಾಗಾದ್ರೆ ಇವುಗಳನ್ನ ಅವಾಯ್ಡ್ ಮಾಡಕ್ಕಾಗೋದಿಲ್ವಾ? ಖಂಡಿತ ಅವಾಯ್ಡ್ ಮಾಡಬಹುದು. ನಾನೀಗಾಗ್ಲೇ ಮಾರ್ಕೆಟ್ ಸ್ಕ್ಯಾಮ್ಗೆ ಸಂಬಂಧಪಟ್ಟಂತೆ ಹೇಳಿದೆ, ನಿಮ್ಗೆ ಫಿಕ್ಸ್ಡ್ ರಿಟರ್ನ್ಸ್ ಅಥವಾ ದೊಡ್ಡ ಮಟ್ಟದ ಲಾಭವನ್ನ ತೋರಿಸ್ತಿದ್ದಾರೆ ಅಂದ್ರೆ ಅವರು ಸ್ಕ್ಯಾಮ್ಸ್ಟರ್ಸ್ ಆಗಿರ್ತಾರೆ. ಮಾರ್ಕೆಟ್ ಅಲ್ಲಿ ಯಾವತ್ತು ದಿನ ಬೆಳಗಾಗುವಷ್ಟರಲ್ಲಿ ಲಕ್ಷಾಂತರ ಗಳಿಸೋದಕ್ಕೆ ಆಗೋದಿಲ್ಲ, ಅವರು ಸ್ಕ್ಯಾಮ್ಸ್ಟರ್ಸ್ ಅಂತಾನೆ ಕನ್ಸಿಡರ್ ಮಾಡ್ಕೋಬೇಕಾಗುತ್ತೆ ಆ ರೀತಿ ಏನಾದ್ರು ತೋರಿಸ್ತಿದ್ದಾರೆ ಅಂದ್ರೆ. ಹಾಗೇನು ಏನೆಲ್ಲ ಹೇಳ್ತಾರೆ ನಿಮ್ಗೆ ಎದುರಿಸಕ್ಕೆ ಅಂತ ನೋಡೋದಾದ್ರೆ, ವಾಟ್ಸ್ಆಪ್ ಮೆಸೇಜ್ ಅಥವಾ ಕಾಲಿಂದ ಸ್ಟಾರ್ಟ್ ಆಗುತ್ತೆ. ಟ್ರಾಯ್ ಅಫಿಷಿಯಲ್ ಅಂತ ಹೇಳ್ಬೋದು, ಸೈಬರ್ ಸೆಲ್ ಅಂತ ಹೇಳ್ಬೋದು, police, C B I, R B I, airport authorities ಈ ರೀತಿ ಹೇಳುವಂತ ಚಾನ್ಸ್ ಇರುತ್ತೆ. ಇನ್ ಕೇಸ್ ನಿಮ್ಮ ಹೆಸರಲ್ಲಿ ಏನಾದ್ರೂ ಆ ರೀತಿ ಕೇಸ್ಗಳಾದ್ರೆ ಖಂಡಿತ ನಿಮ್ ಮನೆ ಮುಂದಕ್ಕೆ ಬರ್ತಾರೆ ಪೊಲೀಸ್. ಫೋನ್ ಕಾಲ್ ಎಲ್ಲ ಮಾಡಿ ಫೋನಲ್ಲೇ ಎನ್ಕ್ವೈರಿ ಎಲ್ಲ ಮಾಡುವಂತ ಲೆವೆಲ್ಗೆ ಇನ್ನು ನಮ್ಮ ದೇಶ ಬಂದಿಲ್ಲ. ನಿಮ್ಮ ಹತ್ರ ಫಸ್ಟ್ ಫೋನ್ ಅಲ್ಲಿ ಮಾತಾಡ್ಬಿಟ್ಟು ವಿಷಯನ ಹೇಳಿ ಇದನ್ನ ಸಿಬಿಐಗೆ ಟ್ರಾನ್ಸ್ಫರ್ ಮಾಡ್ತಿದೀವಿ ಅಂತ ಹೇಳ್ಬೋದು. ಹಾಗೆ ಫೇಕ್ ಕೋರ್ಟ್ ಆರ್ಡರ್ ಅನ್ನ ವಾಟ್ಸ್ಆಪ್ ಮೂಲಕ ನಿಮ್ಗೆ ಕಳಿಸಬಹುದು, ಅರೆಸ್ಟ್ ವಾರೆಂಟ್ ಅನ್ನ ಕಳಿಸಬಹುದು, ವಿಡಿಯೋ ಕಾಲ್ ಅಲ್ಲಿ ನಿಮ್ಗೆ ಹೇಳ್ಬೋದು. ಒಟ್ಟಿನಲ್ಲಿ ನಿಮ್ಗೆ ಭಯ ಪಡಿಸೋಕೆ ಏನೆಲ್ಲ ಮಾಡ್ಬೇಕೋ ಅದೆಲ್ಲವನ್ನು ಕೂಡ ಮಾಡ್ತಾರೆ. ಜೊತೆಗೆ ಹೊರಗಡೆ ಹೋಗ್ಬೇಡಿ, ಯಾರ ಹತ್ರನೂ ಈ ವಿಷಯ ಹೇಳ್ಕೊಳ್ಬೇಡಿ, ಈ ರೀತಿಯಾಗೆಲ್ಲ ಹೇಳ್ತಾರೆ. ನೀವಿಲ್ಲೇ ನೋಡ್ಬೋದು, victim is told to stay isolated under digital arrest. ನೀವು ಡಿಜಿಟಲ್ ಅರೆಸ್ಟ್ ಆಗಿದ್ದೀರಿ, ಹೊರಗಡೆ ಎಲ್ಲೂ ಹೋಗ್ಬಾರ್ದು, ಯಾರ ಹತ್ರನೂ ಮಾತಾಡಬಾರ್ದು, ಈ ರೀತಿ ಹೇಳೋದು. ರೆಗ್ಯುಲರ್ ವಿಡಿಯೋ ಕಾಲ್ ಮಾಡಿ ಚೆಕ್ ಮಾಡ್ತಾ ಇರೋದು, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಮಾತಾಡಬಾರ್ದು ಅಂತ ಹೇಳೋದು. ಇನ್ ಕೇಸ್ ನೀವು ಮಾತಾಡಿದ್ರೆ ಬೈಲ್ ಸಿಗೋಲ್ಲ ಅಂತ ಹೇಳೋದು. ಕೊನೆಗೆ ಇದೆಲ್ಲ ಆದ್ಮೇಲೆ ನೀವು ಇಷ್ಟು ಪೇ ಮಾಡಿ ಬೈಲ್ ಸಿಗ್ಬೇಕು ಅಂದ್ರೆ, ಅಥವಾ ಈ ಕೇಸಿಂದ ನೀವು ಹೊರಬರ್ಬೇಕು ಅಂದ್ರೆ ಅಷ್ಟ್ ಪೇ ಮಾಡ್ಬೇಕು, ಇಷ್ಟು ಪೇ ಮಾಡ್ಬೇಕು ಅಂತ ಫೈನಾನ್ಷಿಯಲ್ ವಿಚಾರಕ್ಕೆ ಬರ್ತಾರೆ. ಯಾವುದೇ ಕಾರಣಕ್ಕೂ ಒಬ್ರಿಗೂ ಒಂದ್ ರೂಪಾಯಿ ಕಳಿಸ್ಬೇಡಿ. ನಿಮ್ಗೆ ಏನಾದ್ರೂ ಈ ರೀತಿ ಕಾಲ್ ಬಂದ್ರೆ ಏನೇ ಇದ್ರು ನೀವು ನೋಟಿಸ್ ಕಳಿಸಿ, ನಾವು ಕೋರ್ಟ್ ಅಲ್ಲಿ ಆನ್ಸರ್ ಮಾಡ್ತೀವಿ ಅಂತ ಹೇಳಿ. ತುಂಬಾ ಜನ ಕೋರ್ಟ್ ಪೊಲೀಸ್ ಅಂದ ತಕ್ಷಣ ಹೆದರ್ತಾರೆ. ಅದೇ ಸ್ಕ್ಯಾಮರ್ಸ್ಗೆ ಪ್ಲಸ್ ಆಗ್ತಾ ಇರೋದು. ಹೆದರ್ಕೊಳ್ಳೋಂತ ಅವಶ್ಯಕತೆ ಇಲ್ಲ. ಖಂಡಿತ ನಮ್ಮ ಸಿಸ್ಟಮ್ ಸ್ವಲ್ಪ ಕರಪ್ಟ್ ಆಗಿದೆ, ಆಗಿಲ್ಲ ಅಂತ ಅಲ್ಲ, ಬಟ್ ಎದುರ್ಕೊಳ್ಳೋ ಅಂತ ಅವಶ್ಯಕತೆ ಇಲ್ಲ. ಎದುರ್ಕೊಂಡ್ರಿ ಅಂದ್ರೆ ಕೋಟ್ಯಾಂತರ ರೂಪಾಯಿ ಲಾಸ್ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಡಿಜಿಟಲ್ ಅರೆಸ್ಟ್ ಅನ್ನುವಂತ ಕಾನ್ಸೆಪ್ಟೇ ಇಲ್ಲ, ಅದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಯಾವುದೇ ಕಾರಣಕ್ಕೂ ಆಧಾರ್ ನಂಬರ್ ಶೇರ್ ಮಾಡೋದಾಗ್ಲಿ, ಒ ಟಿ ಪಿ ಶೇರ್ ಮಾಡೋದಾಗ್ಲಿ ಏನನ್ನು ಮಾಡಕ್ ಹೋಗ್ಬೇಡಿ. ಇನ್ ಕೇಸ್ ಆ ರೀತಿ ಏನಾದ್ರೂ ಕಾಲ್ ಬಂತ, ಕಾಲ್ ಕಟ್ ಮಾಡಿ ಸುಮ್ನಾಗಿ ಆಮೇಲೆ ಒನ್ ನೈನ್ ತ್ರೀ ಜೀರೋಗೆ ಕಾಲ್ ಮಾಡಿ ಕಂಪ್ಲೇಂಟ್ ಕೂಡ ಮಾಡಿ ಸೈಬರ್ ಕ್ರೈಮ್ಗೆ. ಖಂಡಿತ ಡಿಜಿಟಲ್ ಅರೆಸ್ಟ್ ಅನ್ನುವಂತ ಕಾನ್ಸೆಪ್ಟ್ ಇಲ್ಲ. ಯಾವುದೇ ಕಾರಣಕ್ಕೂ ನೀವು ಇರುವಂತ ಹಣವನ್ನ ಬಿಡಿಸಿ, ಎಫ್ ಡಿ ನಲ್ಲಿ ಇರುತ್ತೋ, ಪಿ ಪಿ ಎಫ್ ಅಲ್ಲಿ ಇರುತ್ತೋ, ಇ ಪಿ ಎಫ್ ಅಲ್ಲಿ ಇರುತ್ತೋ, ಎಲ್ಲವನ್ನೂ ಬಿಡಿಸಿ ಫ್ರಾಡ್ಸ್ಟರ್ಸ್ ಗಳಿಗೆ ಪೇ ಮಾಡಕ್ ಹೋಗ್ಬೇಡಿ. ಅವ್ರೇನೇ ಹೇಳಿದ್ರು ಮನೆಗೆ ನೋಟಿಸ್ ಕಳ್ಸಕ್ ಹೇಳಿ. ಇನ್ ಕೇಸ್ ನಿಮ್ಗೆ ಇನ್ನೂ ಏನಾದ್ರೂ ಡೌಟ್ಸ್ ಇದೆಯಾ ಅಂತ ಸಂದರ್ಭದಲ್ಲಿ ಖಂಡಿತ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ವಿಚಾರಣೆ ಮಾಡಿ ಹೇಳಿ, ಹಿಂಗಿದೆ ಸಮಸ್ಯೆ, ಹಿಂಗ್ ಆಗ್ತಿದೆ, ಹಿಂಗ್ ಹೇಳ್ತಿದ್ದಾರೆ ಅಂತ. ಅಥವಾ ಯಾರಾದ್ರೂ ಲಾಯರ್ಸ್ ನಿಮ್ಗೆ ಗೊತ್ತಿದ್ರೆ ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ, ಫ್ಯಾಮಿಲಿ ಸರ್ಕಲ್ ಅಲ್ಲಿ ಎಲ್ಲಾದ್ರೂ ಅಂತವ್ರನ್ನ ಒಂದ್ಸಲ ಕನ್ಸಲ್ಟ್ ಮಾಡಿ. ಖಂಡಿತ ಫೋನ್ ಕಾಲ್ ಅಲ್ಲಿ ದುಡ್ಡನ್ನ ಡಿಮ್ಯಾಂಡ್ ಮಾಡೋದು, ಅರೆಸ್ಟ್ ಆಗಿದ್ದೀರಾ ಅನ್ನೋದು, ಪೊಲೀಸ್ ಎನ್ಕ್ವೈರಿ ಅನ್ನೋದು, ಸಿಬಿಐ ಎನ್ಕ್ವೈರಿ ಅನ್ನೋದು ಇವರೆಲ್ಲ ಫೇಕ್ ಆಗಿರುತ್ತೆ. ಯಾವುದು ಫೋನ್ ಕಾಲ್ ಅಲ್ಲಿ ನಡೆಯಲ್ಲ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಸಾಧ್ಯವಾದಷ್ಟು ಸೀನಿಯರ್ ಸಿಟಿಸನ್ಸ್ ಯಾರಾದ್ರೂ ನಿಮ್ಮ ಮನೇಲಿದ್ರೆ ಈ ವಿಷಯಗಳನ್ನ ತಿಳಿಸಿ. ಹಾಗೆ ಸೀನಿಯರ್ ಸಿಟಿಸನ್ಸ್ ಆಗ್ಬೇಕು ಅಂತ ಏನಿಲ್ಲ. ನಾನು ಹೇಳಿದೆ ರೀಸೆಂಟ್ ಆಗಿ ನಮ್ಗೆ ಒಂದು ಫೋನ್ ಕಾಲ್ ಬಂದ ಬಗ್ಗೆ, ನಿಮ್ಗೂ ಬರ್ಬೋದು, ಈಗಾಗ್ಲೇ ಹಿಂದೆ ಬಂದಿರ್ಬೋದು. ಕೆಲವು ಸಲ ನಮ್ಮ ಮಾತೃಭಾಷೆಯಲ್ಲಿ ಮಾತಾಡೋದು ನಮ್ಗೆ ಅಡ್ವಾಂಟೇಜ್ ಆಗ್ಬೋದು. ಸ್ಕ್ಯಾಮ್ಸ್ಟರ್ಸ್ಗೆ ಅದು ಗೊತ್ತಿಲ್ಲ ಅಂದ್ರೆ ಕಟ್ ಮಾಡಿ ಸುಮ್ನಾಗ್ಬಿಡ್ತಾರೆ. ನಾವ್ ಒಂದ್ ಸ್ವಲ್ಪ ಟಸ್ಪೋಸ್ ಇಂಗ್ಲಿಷ್ ಮಾತಾಡಿದ್ರೆ ಸ್ಕ್ಯಾಮ್ಸ್ ಆಗೋದು, ನಾವು ಕೂಡ ಅದಕ್ಕೆ ಬಲಿ ಆಗೋದು. ಇನ್ ಕೇಸ್ ಡಿಜಿಟಲ್ ಅರೆಸ್ಟ್ ಅದು ಇದು ಅಂತ ಏನಾದ್ರು ಹೇಳ್ತಾರ, ಕನ್ನಡ ಟರ್ನ್ ಮಾಡ್ಬಿಡಿ ನಿಮ್ಮ ಕನ್ವರ್ಸೇಷನ್ ಅನ್ನ. ಇಂಗ್ಲಿಷ್ ಹಿಂದಿಯಲ್ಲಿ ಮಾತಾಡಕ್ಕೆ ಹೋಗ್ಬೇಡಿ. ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ಆದ್ರೂ ಕಡಿಮೆ ಆಗ್ಬೋದು, ಇನ್ನೊಂದಷ್ಟು ಆಗ್ಬೋದೇನೋ ಕಂಟಿನ್ಯೂ ಅಂದ್ರೆ ಅವರು ಲೋಕಲ್ ಲ್ಯಾಂಗ್ವೇಜ್ ಅನ್ನು ಮಾತಾಡ್ಬೋದೇನೋ, ಬಟ್ ಚಾನ್ಸಸ್ ಕಡಿಮೆ ಇರುತ್ತೆ. ಸೊ ಒಟ್ಟಿನಲ್ಲಿ ಕೇರ್ಫುಲ್ ಆಗಿರಿ. ಇನ್ವೆಸ್ಟ್ಮೆಂಟ್ ಅಲ್ಲೂ ಅಷ್ಟೇ, ಫಿಕ್ಸ್ಡ್ ರಿಟರ್ನ್ಸ್ ಅಥವಾ ಹೆವಿ ರಿಟರ್ನ್ಸ್ ಸಿಗುತ್ತೆ ಅಂತ ಹೇಳ್ತಿದಾರೆ ಅಂದ್ರೆ ಅವರು ಸ್ಕ್ಯಾಮರ್ಸ್ ಅಂತ ಈಸಿಯಾಗಿ ಐಡೆಂಟಿಫೈ ಮಾಡಬಹುದು. ಹಾಗೆ digital arrest, C B I, court ಈ ರೀತಿ ಹೇಳ್ತಾರೆ ಅಂದ್ರೆ ಅವರು ಸ್ಕ್ಯಾಮರ್ಸ್ ಆಗಿರ್ತಾರೆ. ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ, ಭಯ ಪಡ್ಬೇಡಿ. ನೀವು ಭಯ ಪಟ್ರಿ ಅಂದ್ರೆ ನೀವು ಬಿದ್ರಿ ಅವ್ರ ಬಲೆಗೆ ಅಂತಾನೆ ಅರ್ಥ. ಸೊ ಸಾಧ್ಯವಾದಷ್ಟು ಕೇರ್ಫುಲ್ ಆಗಿರಿ. ಯಾರಾದ್ರೂ ಸೀನಿಯರ್ ಸಿಟಿಸನ್ಸ್ ಇದ್ರೆ ನಿಮ್ಗೆ ಗೊತ್ತಿರುವಂತವ್ರು ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ. ಯಾರಾದ್ರೂ ಒಬ್ರು ಇಬ್ರು ಈ ತರದ ಸ್ಕ್ಯಾಮ್ ಗಳಿಂದ ತಪ್ಪಿಸ್ಕೊಂಡ್ರು ಕೂಡ ನಮ್ಮ ವಿಡಿಯೋದ ಉದ್ದೇಶ ಪೂರೈಸಿದ ಹಾಗೆ. ಸೊ ಸಾಧ್ಯವಾದಷ್ಟು ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಳೋಣ.
ನಿಮ್ಮ ಮನೆಯವ್ರಿಗೆ, ನಿಮ್ಮ ಅಪ್ಪ ಅಮ್ಮನಿಗಾಗ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಆಗ್ಬೋದು, ಎಲ್ರಿಗೂ ಕೂಡ ತಿಳಿಸಿ. ನೀವು ವಿಡಿಯೋನ ಫಾರ್ವರ್ಡ್ ಮಾಡಿಲ್ಲ ಅಂದ್ರೂ ನೀವು ತಿಳ್ಕೊಂಡಿದ್ದೀರಲ್ಲ, ನೀವೇ ಎಕ್ಸ್ಪ್ಲೈನ್ ಮಾಡಿ ಅವ್ರಿಗೆ. ಸೊ ಒಟ್ಟಿನಲ್ಲಿ ಮೋಸ ಹೋಗೋದು ಕಡಿಮೆ ಆಗ್ಬೇಕು. ಮೋಸ ಹೋಗೋರು ಇರೋವರೆಗೂ ಕೂಡ ಮೋಸ ಮಾಡೋರು ಇರ್ತಾರೆ. ಮೋಸ ಹೋಗೋರು ಕಮ್ಮಿ ಆದ್ರೆ ಮೋಸ ಮಾಡುವವರ ಸಂಖ್ಯೆ ಆಟೋಮೆಟಿಕ್ ಆಗಿ ಕಮ್ಮಿ ಆಗುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ನಾವು ಅವೇರ್ನೆಸ್ ಅನ್ನ ಬೆಳೆಸ್ಕೊಳ್ಳೋಣ ಅಷ್ಟೇ. ಯಾಕಂದ್ರೆ ಹಣ ಹೋದ್ಮೇಲೆ ಬರುವಂತ ಚಾನ್ಸಸ್ ತುಂಬಾ ಕಡಿಮೆ. ನನಗಂತೂ ಇಲ್ಲಿವರೆಗೂ ಬಂದಿರುವಂತ ಎಕ್ಸಾಂಪಲ್ಸ್ ಗೊತ್ತಿಲ್ಲ. ನನ್ನ ಫ್ರೆಂಡ್ ಕೂಡ ಲಾಸ್ಟ್ ಫ್ಯೂ ಮಂತ್ಸ್ ಬ್ಯಾಕ್ ಒಂದೂವರೆ ಲಕ್ಷ ಹಣವನ್ನ ಕಳ್ಕೊಂಡ ಅಕೌಂಟ್ ಇಂದ. ಅವನು ಒ ಟಿ ಪಿ ಶೇರ್ ಮಾಡಿಲ್ಲ, ಯಾವುದೇ ಲಿಂಕ್ ಅನ್ನ ಕ್ಲಿಕ್ ಮಾಡಿಲ್ಲ, ಆದ್ರೂ ಅಕೌಂಟ್ ಅಲ್ಲಿ ಇದ್ದ ಒಂದೂವರೆ ಲಕ್ಷ ಖಾಲಿ ಆಗಿದೆ. ಸೈಬರ್ ಕ್ರೈಮ್ ಅಲ್ಲಿ ಕಂಪ್ಲೇಂಟ್ ಮಾಡಿದ್ರೆ ನೈಂಟಿ ನೈನ್ ಪರ್ಸೆಂಟ್ ಹಣ ಸಿಗೋಲ್ಲ ಸರ್ ಅಂತ ಹೇಳ್ತಾರೆ. ಹಾಗಾಗಿ ಕಳ್ಕೊಂಡ್ರೆ ಸಿಗೋಲ್ಲ, ಸಾಧ್ಯವಾದಷ್ಟು ನಾವು ಹುಷಾರಾಗಿರ್ಬೇಕು ಅಷ್ಟೇ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.